ಇವತ್ತು ನಿನ್ನೆ ರಾತ್ರಿನೇ ಟ್ರಯಲ್ ರನ್ನ ಪ್ರಾರಂಭ ನಿನ್ನೆ ಸಾಯಂಕಾಲ ಮಾಡಿದ್ದೀವಿ ಈ ಸ್ಥಳಕ್ಕೂ ರಾತ್ರಿ ಬಂದಿದ್ದೆ ಬಟ್ ನನಗೆ ಪ್ರೋಗ್ರಾಮ್ ಎಲ್ಲಿ ಮಾಡಬೇಕು ಫಂಕ್ಷನು ಇನಾಗ್ರೇಷನ್ ಎಲ್ಲಿ ಮಾಡಬೇಕು ಅಂತೇಳಿ ನನಗೆ ಸಾಯಂಕಾಲ ಕತ್ತಲಲ್ಲಿ ಸಮಾಧಾನ ಆಗಲಿಲ್ಲ ಅದಕ್ಕೆ ಕೆಲವ್ರಿಗೆಲ್ಲ ಡೈರೆಕ್ಷನ್ಸ್ ಕೊಡಬೇಕಾಯಿತು ನಮ್ಮ ಅಧಿಕಾರಿಗಳಿಗೆ ಸೊ ನನಗೆ ಪ್ಲಾನಿಂಗ್ ಕಮಿಷನ್ದು ಫೈನಾನ್ಸ್ ಕಮಿಷನ್ದ ಮೀಟಿಂಗ್ ಇತ್ತು ಆದರೂ ಹೋಗಿ ಜಾಯ್ನ್ ಆಗೋಣ ಚೀಫ್ ಮಿನಿಸ್ಟರ್ ಇರ್ತಾರೆ ಅಂಥೇಳಿ ನಾನೇ ಇದನ್ನು ಖುದ್ದಾಗಿ ನೋಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು ಹೇಗೆ ಮಾಡಬೇಕು ಅಂತೇಳಿ ನನ್ನ ಅಧಿಕಾರಿಗಳಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತೇಳಿ ರಾತ್ರಿನೇ ಇಲ್ಲಿ ಉಳ್ಕೊಂಡೆ ಇಲ್ಲಿ ಭಾಳ ಜನ ಭೂಮಿ ಕೊಟ್ಟಿದ್ದಾರೆ ನಮ್ಮ ಇಂಜಿನಿಯರ್ಸು ಅಲ್ಲಿಂದ ಹಿಡಿದು ಪ್ರತಿಯೊಬ್ಬ ನೌಕರರು ಕೂಡ ಕೆಳಗಡೆ ಮಣ್ಣು ತೆಗ್ದಿದ್ದವರಿಂದ ಹಿಡಿದು ಕೂಡ ಎಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಇಲ್ಲಿ ನೋಡಿ ಒಂದೂವರೆ ಕಿಲೋಮೀಟ್ರ್ ಬರೀ ಟನಲಲ್ಲೇ ವಾಟ್ರು ಹೋಗ್ತಾ ನೀರು ಹೋಗ್ತಾ ಇದೆ ಸೊ ಎಲ್ಲ ಈಗ ಬರೀ ಎಷ್ಟು ಟಿ ಎಮ್ ಸಿ ನಾವು ಮಾಡಿದ್ವಿ ಅರ್ಧ ಟಿ ಎಮ್ ಸಿ ಏನಾಗಿದೆ ಐನೂರೈವತ್ತು ಕ್ಯೂಸಿಕ್ ಮಾತ್ರ ಆನ್ ಆಗಿದೆ ಇದು ಆರರಷ್ಟು ಮುಂದಕ್ಕೆ ದಿನಾಧಿವನ್ ದಿನ ಆನ್ ಮಾಡ್ತೀವಿ ಸೊ ಈಗಾಗಲೇ ನೀರು ಕೂಡ ಹೊರಗಡೆ ಹೋಗ್ತಾ ಇದೆ ಮುಂದಕ್ಕೆ ಇನ್ಫ್ಲೋ ಎಲ್ಲ ಹೋಗ್ತಿದೆ ಕೂಡಲೇ ಹೋದ ತಕ್ಷಣ ನಾನು ಫಾರೆಸ್ಟ್ ಹೋದ್ರೆ ಮಾತಾಡ್ತೀನಿ ಈ ನೆಲೆಯಲ್ಲಿ ಅಡಚಣೆಗಳಿದೆ ಅದನ್ನೆಲ್ಲ ಸೆಟ್ ಮಾಡ್ತೀನಿ ನಮ್ಮ ಜಿಲ್ಲಾಧಿಕಾರಿಗಳು ಹಾಸನವರು ಮತ್ತು ತುಮಕೂರು ಅವರು ಅದನ್ನು ಜಮೀನು ಕೂಡ ಅಪ್ಲೋಡ್ ಮಾಡಿದ್ದಾರೆ ಆಲ್ಟ್ರೇಟಿವ್ ಜಾಗ ಏನು ಕೊಡಬೇಕು ಅಂತ ಸೊ ಇದು ನಮ್ಮ ಸರ್ಕಾರದ ಭಾಳ ಮಹತ್ವಾಕ್ಷ ಕಾರ್ಯಕ್ರಮ ಜನರಿಗೆ ಸಮರ್ಪಣೆ ಮಾಡೋಂಥ ಒಂದು ಕಾರ್ಯಕ್ರಮ ಸೊ ನಾನು ಈ ಎಲ್ಲ ಜಿಲ್ಲೆಗಳ ಶಾಸಕರುಗಳನ್ನ ಸಂಸತ್ ಸದಸ್ಯರನ್ನ ಜನಪ್ರತಿನಿಧಿಗಳನ್ನು ಕೂಡ ನಾನು ಸರ್ಕಾರ ಅವ್ರಿಗೆ ಆಹ್ವಾನಿಸ್ತಿದೆ ಸೊ ಎಲ್ಲಿ ಎಲ್ಲೆಲ್ಲಿ ಕಾರ್ಯಕ್ರಮ ಹೇಗೆ ಮಾಡಬೇಕು ಟ್ರಾಫಿಕ್ಕು ಭಾಳ ಚಿಕ್ಕ ರೋಡು ಟ್ರಾಫಿಕ್ಕು ಜನ ಕೂಡ ಸಾವಿರಾರು ಜನ ಬಂದು ಇದನ್ನು ವೀಕ್ಷಣೆ ಮಾಡೋಂಥ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ವೀಕ್ಷಣೆ ಮಾಡೋಂಥ ಇರೋದರಿಂದ ನಾನು ಅವ್ರಿಗೆಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಡೆಪ್ಟಿ ಕಮಿಷನರ್ಸ್ಗೆ ನಮ್ಮ ಡಿಪಾರ್ಟ್ಮೆಂಟು ಇವ್ರಿಗೂ ಕೂಡ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಕೂಡ ಅವ್ರಿಗೆ ತಿಳಿಸಿದ್ದೇನೆ ಇದಲ್ಲದೆ ಪವರ್ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಭಾಳ ಇಂಪಾರ್ಟೆಂಟ್ ಇದ್ದಾರೆ ಅವರು ಕೂಡ ಆಹ್ವಾನಿಸ್ತೇವೆ ಸೊ ಎಲ್ಲ ಕಡೆನೂ ಒಂದೇ ಬರೀ ಇಲ್ಲಿಂದನೇ ಯಾರೋ ಹೋಗಿ ಅಲ್ಲೋಗಿ ಇನಾಗ್ರೇಟ್ ಮಾಡೋದಲ್ಲ ಸಂಬಂಧಪಟ್ಟವರು ಅಲ್ಲಲ್ಲೇ ಹೋಗಿ ಇನಾಗ್ರೇಟ್ ಮಾಡಿ ಇಲ್ಲಿ ಲೈವ್ ಶೋ ಮಾಡೋ ರೀತಿ ಅದಕ್ಕೆಲ್ಲ ವ್ಯವಸ್ಥೆನ ನಾವು ಮಾಡ್ತೇವೆ ಸೊ ಇದಕ್ಕೆ ನಮ್ಮ ನಾಗರಿಕರು ಭಾಳ ಸಹಕಾರ ಕೊಟ್ಟಿದ್ದಾರೆ ಅವರಿಗೆಲ್ಲ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾರೆ ಮಳೆ ಮುಗಿಯೋದ್ರೊಳಗಡೆ ಈ ನೀರನ್ನು ತೆಗೆದು ಹೊರಗಡೆ ರಾಜ್ಯದ ಜನತೆಗೆ ಏನು ನಾವು ಮಾತು ಮಾತುಕೊಟ್ಟಿದ್ದೋ ಆ ಮಾತನ್ನು ನುಡಿದಂತೆ ನಡೆದಿದ್ದೀವಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ನೋಡಪ್ಪ ಟೀಕೆಗಳು ಸಾಯ್ತವೆ ನಮ್ಮ ಕೆಲಸಗಳು ಉಳಿತವೆ ಈಗ ಟೀಕೆ ಎಲ್ಲ ಸತ್ತೋಗಿದೆ ಕೆಲಸ ಮಾತ್ರ ಉಳಿದಿದೆ ನೋಡೋಣ ಹೋಗಿ ಸಿ ಎಮ್ ಹತ್ರ ಮಾತಾಡ್ತೀನಿ ಮಾತಾಡ್ಬಿಟ್ಟು ಆದಷ್ಟು ಒಂದು ಹತ್ತು ದಿನದಲ್ಲೇ ಇಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಇದೆಲ್ಲ ಡೀಟೇಲ್ ನಿಮ್ಮ ಕೊಡ್ತೀವಿ ಏಳು ಜಿಲ್ಲೆ ತುಮಕೂರು ಚಿಕ್ಕಬಳ್ಳಾಪುರ ಸ್ವಲ್ಪ ರಾಮನಗರ ಕೋಲಾರ ಹಾಸ್ರಾ ಚಿಕ್ಕಮಗಳೂರು ಇಷ್ಟಕ್ಕೆ ಪ್ರಯೋಜನ ಆಗ್ತಾಯಿದೆ ಆ ಎಲ್ಲ ಪ್ರದಿಗಳು ಕೂಡ ಮಾಡ್ತೀವಿ ಮತ್ತು ಬೇರೆ ಬೇರವರೆಲ್ಲ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಇರಸ್ಪೆಕ್ಟಿವ್ ಪಾರ್ಟಿ ಅವನ್ನೆಲ್ಲ ಇನ್ವೈಟ್ ಮಾಡ್ತೀವಿ ನಾವೇ ಇದನ್ನ ಒಂದ್ ಕಡೆ ಎಲ್ಲರೂ ಒಂದ್ ಕಡೆ ಹೋಗ್ಬೇಕಲ್ಲ ಮಧ್ಯ ಎಲ್ಲ ಸ್ವಲ್ಪ ಟ್ರಬಲ್ ಇದೆ ಅದಕ್ಕೆ ನಾವೇ ಒಂದ್ ಕಡೆ ಎಲ್ಲ ಕೆರೆಗಳೆಲ್ಲ ತುಂಬಿಸ್ಕೊಳಕ್ಕೆ ಹೇಳಿದ್ವಿ ನಾವು ಕೆರೆಗಳೆಲ್ಲ ತುಂಬಿಸ್ಕೊಳ್ತಾ ಇದ್ದೇವೆ ನೋಡಪ್ಪ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ ಅವ್ರು ಏನು ಕೊಟ್ಟರು ಕೂಡ ಇದು ಪ್ರಸಾದ ಅಂತ ಸ್ವೀಕಾರ ಮಾಡ್ತೀವಿ ಸಿ ಎಮ್ ಏನು ಮಾಡಿದ್ದಾರೆ ಅಂತ ಎಲ್ಲರೂ ಕಾಸರದಿಂದ ಇದ್ದಾರೆ ಏನೂ ಆಗುವುದಿಲ್ಲ ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅವ್ರದ್ದು ಏನಾರು ಸಿಗ್ನೇಚರ್ ಆಗಿದ್ದರು ಅವ್ರದ್ದೇನಾರು ಮಾಡಿದರೆ ತಪ್ಪು ಮಾಡಿದರೆ ಪರವಾಗಿಲ್ಲ ಜಮೀನು ಕಳ್ಕೊಂಡವರು ಅರ್ಜಿ ಕೊಟ್ಟವ್ರೆ ಅರ್ಜಿ ಕಟ್ಕೊಂಡವ್ರೆ ಬಿ ಜೆ ಪಿಯವರು ಸೈಟ್ ಕೊಟ್ಟವ್ರೆ ಇಷ್ಟು ಬಿಟ್ಟರೆ ಇನ್ನೇನಿದೆ ಆಯಿತು ಈಗ ನಾನು ಅವ್ರಿಗೆಲ್ಲ ನಕಲಿಗೆಲ್ಲ ನಾನು ಉತ್ತರ ಕೊಡಲ್ಲ ಹಸಬೇಕು ಮಾತ್ರ ಕೊಡ್ತೀನಿ ನೋಡಪ್ಪ ಏನು ಕೊಟ್ಟರು ಪ್ರಸಾದ ಏನು ಆಗೋದಿಲ್ಲ ನಡೀರಿ